ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ಮಾರ್ಚ್ 29ರ ಶನಿವಾರದಂದು ಸೂರ್ಯಗ್ರಹಣವಿದೆ. ಅದರಲ್ಲೂ ಶನಿ ಅಮಾವಾಸ್ಯೆ. ಇದೇ ತಿಂಗಳು ಅಂದರೆ ಮಾರ್ಚ್ 29ರಂದು ಶನಿ ಅಮಾವಾಸ್ಯೆ ಅಂತ ಸೂರ್ಯಗ್ರಹಣ ನಡೀತಾ ಇದೆ. ಇದು ಸೂರ್ಯಗ್ರಹಣವಾಗಿದ್ದು ಈ 5 ರಾಶಿಗಳಿಗೆ ಅದೃಷ್ಟವೋ ಅದೃಷ್ಟ, ಮುಟ್ಟಿದ್ದೆಲ್ಲ ಚಿನ್ನ, ಹಿಡಿದ ಎಲ್ಲ ಕೆಲಸಗಳು ಯಶಸ್ಸಾಗಲಿದೆ. ಶನಿ ಅಮಾವಾಸ್ಯೆ ಇದಾಗಿದ್ದು ಭಯಂಕರ ಸೂರ್ಯಗ್ರಹಣವೂ ಇರಲಿದೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸುವಂತಹ ಸಮಯ ಹಾಗೂ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು ಇರಬೇಕಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಜೊತೆಗೆ ಚಿಕ್ಕ ಮಕ್ಕಳು ಹಾಗೂ ವಯಸ್ಸಾದವರು ಯಾವೆಲ್ಲ ಎಚ್ಚರಿಕೆ ವಹಿಸಬೇಕು, ಯಾವ ಆ 5 ರಾಶಿಗಳಿಗೆ ಅದೃಷ್ಟ ಬರಲಿದೆ, ಸೂರ್ಯಗ್ರಹಣ ಏನೆಲ್ಲ ಪರಿಣಾಮವನ್ನ ಮಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಗ್ರಹಣದಂದು ಅದರಲ್ಲೂ ನಡೆಯುವಂಥ ಸೂರ್ಯಗ್ರಹಣದ ಸಮಯ ಎಷ್ಟು, ಎಲ್ಲೆಲ್ಲಿ ಗೋಚರಿಸಲಿದೆ, ಈ ಎಲ್ಲ ವಿಡಿಯೋವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸುವರ್ಣ ಸಮಯ ಪ್ರಾರಂಭ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅಮಾವಾಸ್ಯೆ ಬಹಳನೇ ಮುಖ್ಯವಾಗಿದೆ. ವಿಶೇಷವಾಗಿ ಪೂಜೆ ಮಾಡೋದಲ್ಲದೆ ಈ ದಿನಾಂಕದಿಂದ ದೋಷದಿಂದ ಮುಕ್ತಿ ಪಡೆಯಲು ಸುಮಾರು 2.5 ವರ್ಷಗಳ ನಂತರ ಶನಿಗ್ರಹ ತನ್ನ ರಾಶಿಯನ್ನ ಬದಲಾಯಿಸುತ್ತಿದ್ದಾನೆ. ಜೊತೆಯಲ್ಲಿ ಸೂರ್ಯಗ್ರಹಣ ಮಾರ್ಚ್ 29ರಂದು ಇರುತ್ತೆ. ಶನಿ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣ ಮತ್ತು ಶನಿಯ ಸಂಚಾರದ ಅಪರೂಪದ ಕಾಕತಾಳೀಯತೆಯೂ ಇರುತ್ತೆ. ಇದು 12 ರಾಶಿಗಳ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರುತ್ತೆ. ವಿಶೇಷವಾಗಿ ಶನಿದೇವರ ಶುಭ ದೃಷ್ಟಿ 12 ರಾಶಿಗಳಲ್ಲಿ 5 ರಾಶಿಗಳು ಪ್ರಮುಖವಾಗಿದೆ. ಆ 5 ರಾಶಿಗಳು ಯಾವುವು ಅಂತ ಈಗ ತಿಳಿಯೋಣ. ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ ಹಾಗೂ ಕರ್ಕಾಟಕ ರಾಶಿ. ಶನಿಯ ವಿಶೇಷ ಆಶೀರ್ವಾದ ನಿಮ್ಮ ಮೇಲಿರಲಿದೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಸಂತೋಷ ಮತ್ತು ಶಾಂತಿ ಉಳಿಯುತ್ತೆ. ಶಿವರುದ್ರಾಭಿಷೇಕ ಮಾಡೋದ್ರಿಂದ ನಿಮಗೆ ಹೆಚ್ಚು ಫಲ ಸಿಗುತ್ತೆ. ಈ ಸಮಯದಲ್ಲಿ ಸಂಪತ್ತು ಹೆಚ್ಚಾಗೋ ಸಾಧ್ಯತೆ ಇದೆ. ವೃಷಭ ರಾಶಿಯ ಜನರಿಗೆ ಒಳ್ಳೆಯ ದಿನ, ಒಳ್ಳೆಯ ಸಮಯ ಅಂತಲೂ ಹೇಳಬಹುದು. ಅದೃಷ್ಟದ ಸಂಪೂರ್ಣ ಬೆಂಬಲವೂ ಕೂಡ ನಿಮಗೆ ಸಿಗುತ್ತೆ. ವ್ಯಾಪಾರದಲ್ಲಿ ಪ್ರಗತಿ ಮತ್ತು ಉದ್ಯೋಗದಲ್ಲಿ ಬಡ್ತಿ ಸಿಗೋ ಸಾಧ್ಯತೆ ಹೆಚ್ಚಾಗಿದೆ. ಸ್ಥಳೀಯರಿಂದ ನಿಮಗೆ ಸಹಾಯವೂ ಹೆಚ್ಚಾಗುತ್ತೆ. ಜೊತೆಗೆ ಗರ್ಭಿಣಿ ಮಹಿಳೆಯರು ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದಾದ್ರೆ, ಮಧ್ಯಾಹ್ನ 2 ಗಂಟೆಯ ಸಮಯದಿಂದ ಸಂಜೆ 6 ಗಂಟೆಯ ಸಮಯವರೆಗೂ ಏನೂ ತಿನ್ನೋದೇ ಇರೋದು ಒಳಿತು. ಜೊತೆಗೆ ಇನ್ನು ಎಲ್ಲ ನೀರು ಅಥವಾ ನೀವೇನೆಲ್ಲ ಆಹಾರಗಳನ್ನು ಉಪಯೋಗ ಮಾಡ್ತೀರಿ ಅವೆಲ್ಲದರಲ್ಲೂ ಕೂಡ ತುಳಸಿ ಎಲೆಗಳನ್ನು ಹಾಕಿ ಅದನ್ನೇ ಬಳಸಬೇಕಾಗೋದು ಬಹುಮುಖ್ಯವಾಗಿರುತ್ತೆ. ಜೊತೆಗೆ ಯಾವುದೇ ಉಳಿದಂಥ ಆಹಾರ ಪದಾರ್ಥಗಳನ್ನು ಗರ್ಭಿಣಿ ಹಾಗೂ ಚಿಕ್ಕ ಮಕ್ಕಳು, ವಯಸ್ಸಾದವರು ತಿನ್ನೋದು ಬೇಡ. ಇವೆಲ್ಲದರ ಜೊತೆಗೆ ನೀವು ಕೂಡ ಗ್ರಹಣ ಮುಗಿದ ನಂತರ ಅಂದರೆ ಸಂಜೆ 6 ಗಂಟೆಯ ಸಂದರ್ಭದಲ್ಲಿ ಸ್ನಾನ ಮಾಡಿಕೊಳ್ಳೋದು ತುಂಬಾನೇ ಒಳಿತಾಗತ್ತೆ. ಜೊತೆಗೆ ಭಯಂಕರ ಭಾಗಶಃ ಸೂರ್ಯಗ್ರಹಣ ಇರೋದ್ರಿಂದ ಈ ಸಂದರ್ಭದಲ್ಲಿ ನೀವು ಮನೆಯ ಆಚೆ ಹೋಗೋದು ಒಳಿತಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿ ಸೂರ್ಯಗ್ರಹಣದಲ್ಲಿ ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅನ್ನೋದನ್ನ ನಿಮಗೂ ಕೂಡ ಸೂರ್ಯಗ್ರಹಣದ ಒಂದು ಪ್ರಭಾವ ಹೇಗಿರುತ್ತೆ ಅನ್ನೋದು ಈ ಮೊದಲೇ ತಿಳಿದಿದ್ರೆ ಓಂ ನಮೋ ಸೂರ್ಯ ನಾರಾಯಣ ನಮಃ ಎನ್ನುವಂತಹ ಕಮೆಂಟನ್ನು ಮಾಡಿ. ಧನ್ಯವಾದಗಳು.